ಅಂದ್ರೆ ಯುಂಗ್ಫ್ರೂ ಇದೆ. ನಾನು ಅನ್ಕೊಂಡಿದ್ದೆ ಪ್ರಪಂಚದ ಅತಿ ಸುಂದರವಾದ ದೃಶ್ಯ ಆ ಪರ್ವತ ಶ್ರೇಣಿ ಅಂತ. ಆದರೆ ನನಗೆ ಗೊತ್ತಾಯ್ತು, ಪ್ರಪಂಚದ ಅತಿ ಸುಂದರವಾದ ದೃಶ್ಯ ನಗ್ತಾ ಇರೋ ಮಗು. ಅದಕ್ಕಿಂತ ಒಂದು ಸುಂದರವಾದ ದೃಶ್ಯ ಪ್ರಪಂಚದಲ್ಲಿ ಏನೂ ಇಲ್ಲ. The most beautiful sight, the most beautiful visual is a happy child, is a smiling child. ಹಾಗಾಗಿ ಈ ಸರ್ಕಸ್ ನಾವೆಲ್ಲ ಮಾಡ್ತಾ ಇದೆಯಲ್ಲ, parents, teachers, schools, education, government, ಇದರ ಕೊನೆಯ ಉದ್ದೇಶ ಏನು ಗೊತ್ತಾ? It's a smiling child. ನಿಮ್ಮ ಮಗು ನಗ್ನಗ್ತಾ ಇರ್ಬೇಕು, ನಿಮ್ಮ ಮಗು ಖುಷಿಯಾಗಿರ್ಬೇಕು, ನಿಮ್ಮ ಮಗು ಹ್ಯಾಪಿಯಾಗಿರ್ಬೇಕು. ಅದು ಫಸ್ಟ್. ಎಲ್ಲದಕ್ಕಿಂತ ಮುಖ್ಯ ನನ್ನ ಮಗು ಹ್ಯಾಪಿಯಾಗಿರ್ಬೇಕು. ಸೊ ಈ ಹ್ಯಾಪಿನೆಸ್ನ ಸೀಕ್ರೆಟ್ ಏನು? ಮಗು ನಗ್ನಗ್ತಾ ಇರ್ಬೇಕು. ಒಳಗಡೆಯಿಂದ ಹೇಳ್ತಾರೆ ನಾನು, ಎವ್ರಿ ಮಿನಿಟ್ ನಗ್ತಾ ಇರೋಂತ ಹೇಳ್ತಾರೆ ನಾನು. ಓಕೆ, ಸಣ್ಣ ಪುಟ್ಟ ವಿಷಯಗಳೆಲ್ಲ ಆಗ್ತಾ ಇರುತ್ತೆ ಲೈಫಲ್ಲಿ, ಅದಲ್ಲ. ಓವರ್ ಆಲ್ ಮಗು ಓವರ್ ಆಲ್ ಒಂದು ಹ್ಯಾಪಿ ಚೈಲ್ಡ್ ಆಗಿರ್ಬೇಕು. ಅಲ್ಲಿ ಏನೇನು ಮಾಡಬೇಕು ಅನ್ನೋ ಸಣ್ಣ ಸಣ್ಣ ವಿಷಯಗಳು ನನಗೆ ನನ್ನ ಮಕ್ಕಳ ಜೊತೆ ಆದಂಥ ಕೆಲವು ಎರಡು ಮೂರು ವಿಷಯ ನಿಮ್ಗೆ ಹೇಳ್ತೀನಿ, ನಿಮಗೆ ಸಹಾಯ ಆಗ್ಬೋದು. ಒಂದಿನ ಏನಾಯ್ತು, ನಾನು ಅರ್ಜೆಂಟಾಗಿ ಶೂಟಿಂಗ್ ಹೋಗ್ತಾ ಇದ್ದೀನಿ. ನನ್ನ ಡೇ ಅಂಡ್ ನೈಟ್ ಶೂಟಿಂಗ್. ಆ ಟೈಮಲ್ಲಿ ಟೈಮೇ ಇಲ್ಲ, ಓಡಾಡ್ತಿದ್ದೀನಿ, ಹೋಗ್ತಾ ಇದ್ದೀನಿ. ನನ್ನ ಮಗ ಈಗ ಹುಡುಗರೆಲ್ಲ ಡ್ಯಾನ್ಸ್ ಮಾಡಿದ್ರಲ್ಲ, L K G U K G ಮಾತಾಡಿ, ಅವನ ಜೊತೆ ಮಾತಾಡಿ, ಅವ್ರ ಜೊತೆ ಸಂತೋಷವಾಗಿರಿ, ಅವನ ಜೊತೆ ಹೋಮ್ ವರ್ಕ್ ಮಾಡಿ, ಅವನ ಜೊತೆ ಪಾಠ ಕಲೀರಿ, ಅವನ ಕತೆ ಹೇಳಿ. ನೀವು ಅವನ್ ಪ್ರೀತಿಸ್ಬೇಕಾಗಿಲ್ಲ, ಅವನು ನಿಮ್ಮನ್ನು ಪ್ರೀತಿಸ್ತಾನೆ. ಇದು ಬಹಳ ಮುಖ್ಯವಾದ ವಿಷಯ. I love you, I love you ಅನ್ಕೊಂಡು ಅದಲ್ಲ, ಅವನ್ ಮಾಡುವಂತ ವಿಷಯಗಳಲ್ಲಿ, ಅವನಿಗೆ ಆಸಕ್ತಿ ಇರುವಂತ ವಿಷಯಗಳಲ್ಲಿ ನೀವು ತೊಡಗಿಸ್ಕೋಬೇಕು. ಇದು ಮೊದಲನೇ ಟ್ರಿಕ್ಕು. ಎರಡನೇ ಟ್ರಿಕ್ಕು, ಇಲ್ಲಿಂದ ಯಾವುದೋ ಒಂದು ಕಾರಣಕ್ಕೆ ಲಂಡನ್ಗೆ ಹೋಗಿದ್ವಿ. ಲಂಡನ್ ಮ್ಯಾಂಚೆಸ್ಟರ್ ಅಲ್ಲಿ, ಹಳೆ ಕತೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕತೆ ಇದು. ಆ ಟೈಮಲ್ಲಿ ಮ್ಯಾಂಚೆಸ್ಟರ್ ಹೋಗಿದ್ವಿ. ಮ್ಯಾಂಚೆಸ್ಟರ್ ಅಲ್ಲಿ ಒಂದು ಮಾಲ್, ಈಗ ಬೆಂಗಳೂರಲ್ಲಿ ಮಾಲ್ಸ್ ಎಲ್ಲ ಇದೆ, ಆ ಕಾಲದಲ್ಲಿ ಇರಲಿಲ್ಲ. ನಾವು ಮಾಲ್ಸ್ ಎಲ್ಲ ಆಗ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದೀವಿ. ಅದ್ಭುತವಾದಂಥ ಮಾಲ್, ಸರ್ಕ್ಯುಲರ್ ಮಾಲ್ ಇದೆ. ನಾನು ನನ್ನ ಹೆಂಡತಿ ನೋಡಿ, ಓ ಗಾಡ್, ಏನಿದು ಇಷ್ಟು ಚೆನ್ನಾಗಿದೆ ಅಂತ ಹಿಂಗೆ ನೋಡ್ತಾ ಇದ್ದೀವಿ. ಈ ಹುಡುಗ ಇಷ್ಟೇ ಇಷ್ಟಿದಾನೆ ಇಷ್ಟಿದಾನೆ, ಅವನು ಓ ಅಂತ ಅಳ್ತಾ ಇದ್ದಾನೆ. ಈ ಮಗು ಯಾಕೆ ಅಳ್ತಾ ಇದ್ದಾನೆ ಗೊತ್ತಾಗ್ತಿಲ್ಲ. ಸೊ ನಾನು ಕೆಳಗಿಳಿದು ಅಲ್ಲಿ ಇಳಿದು ಏನಾಯ್ತಪ್ಪ ಅಂತ ಅವನ ಲೆವೆಲಲ್ಲಿ ನೋಡಿದ್ರೆ ಬರೀ ಕಾಲುಗಳೇ ಕಾಣ್ತಾ ಇದೆ ಸರ್. ನಮಗೆ ಅದ್ಭುತ ಕಾಣ್ತಾ ಇದೆ, ಅವನ ಕಣ್ಣಲ್ಲಿ ಬರೀ ಕಾಲುಗಳು, ಶೂಗಳು, ಹೈ ಹೀಲ್ಸ್ಗಳು ಇದೇ ಕಾಣ್ತಾ ಇದೆ. ಅದಕ್ಕೆ ಮಗು ಅಳ್ತಾ ಇದೆ. ನಾವು ನಮ್ಮ ದೃಷ್ಟಿಯಲ್ಲೇ ಎಲ್ಲವನ್ನೂ ನೋಡ್ತಾ ಇರ್ತೀವಿ. ಆ ಮಗುಗೆ ಅಂತ ಒಂದು ದೃಷ್ಟಿ ಇರುತ್ತೆ ಲೈಫಲ್ಲಿ ಎಲ್ಲದರ ಬಗ್ಗೆನೂ. ಆ ಮಗುವಿನ ವ್ಯೂ ಪಾಯಿಂಟ್ ಏನು, ಆ ಮಗು ಕಣ್ಣಿಗೆ ಏನ್ ಕಾಣ್ತಾ ಇದೆ, ಆ ಮಗು ಏನ್ ಫೀಲ್ ಮಾಡ್ತಿದೆ ಅನ್ನೋದು ಒಂದು ಕ್ಷಣ ಯೋಚನೆ ಮಾಡಿದ್ರೆ will become extraordinary parents. ಬರೀ ನಮ್ಮ ವ್ಯೂ ಪಾಯಿಂಟ್, ನಮಗೆ ಇದಾಗಬೇಕು, ನಮಗೆ ಅವನು ತೊಂಬತ್ತೊಂಬತ್ತು ಮಾರ್ಕ್ ತಗೊಳ್ಳೇಬೇಕು. ಅವನು ಏನ್ ನಡೀತಾ ಇದೆ ಅಲ್ಲಿ, ಅವನ ತಲೆಯಲ್ಲಿ ಏನ್ ನಡೀತಾ ಇದೆ, ಅವನು ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕೆ ಅರ್ಥ.